ಎಲ್ಲಾರು ಸಣ್ಣ ಸಣ್ಣ ರಾಧೆಯರನ್ನ ಕೃಷ್ಣನನ್ನ ನೋಡ್ತಾ ಇದ್ದೀರಾ ಅಲ್ವಾ? ನಮಗೆ ಮೊದಲನೇದಾಗಿ ಕೃಷ್ಣ ಅಂದ್ರೆ ನೆನಪಾಗೋದು ಬೆಣ್ಣೆ, ಕೊಳಲು, ನವಿಲ್ಗೆರೆ ಇಷ್ಟೇ. ಆದ್ರೆ ಆ ಕೃಷ್ಣನ ಬೋಧನೆಗಳಿದಾವಲ್ಲ, ಅವು ನಮ್ಮ ನಿಮ್ಮೆಲ್ಲರ ಜೀವನಕ್ಕೆ ಸದಾ ಬೇಕಾಗಿರ್ತಕ್ಕಂಥವು. ಅದು ಯುದ್ಧ ರಂಗದಲ್ಲಿ ಹೇಳಿರ್ತಕ್ಕಂತಹ ಮಾತುಗಳಾಗಿದ್ರು ಕೂಡ ಪ್ರಸ್ತುತ ಸನ್ನಿವೇಶಕ್ಕೆ ಕೆಲವು ಮೂರು ವಿಷಯಗಳು ತುಂಬಾ ಅಗತ್ಯವಾಗಿದೆ. ಒಂದು, ಪೋಷಕರು ಹೇಗೆ ತಮ್ಮ ಮಕ್ಕಳನ್ನ ಬೆಳೆಸಬೇಕು ಅನ್ನೋದನ್ನ ದ್ರೋಣಾಚಾರ್ಯರ ಮುಖಾಂತರ ಹೇಳಿದ್ರು. ಇನ್ನೊಂದು ಭೀಷ್ಮರು. ಭೀಷ್ಮರಿಗೆ ಹೇಳ್ತಾ ಹೋದ್ರು ಕೃಷ್ಣ ಏನಂತ ಹೇಳಿ, ಬರೀ ಅಧರ್ಮ ಮಾಡೋದ್ ಮಾತ್ರ ತಪ್ಪಲ್ಲ, ಧರ್ಮಕ್ಕೆ ವಿರುದ್ಧವಾಗಿ ಯಾರು ನಡ್ಕೊಳ್ತಾ ಇದ್ದಾರೋ ಅವರ ಪರವಾಗಿ ನಿಂತ್ಕೊಳ್ಳೋದು ಕೂಡ ಅಧರ್ಮನೇ ಅಂತ. ಇನ್ನ ಅನ್ಯಾಯ ಅಂದ್ರೆ ಯಾವುದೋ ಒಂದು ಉದ್ದೇಶಕ್ಕಾಗಿ ಶಿಕ್ಷಣವನ್ನ ಪಡ್ಕೊಳ್ಳೋದು ಕೂಡ ತಪ್ಪು ಅನ್ನೋದನ್ನ ಕೃಷ್ಣನಿಗೆ ಅಂದ್ರೆ ಕರ್ಣನಿಗೆ ಹೇಳ್ತಾ ಕೃಷ್ಣರು ಹೇಳ್ತಾರೆ. ಮೊದಲನೇದಾಗಿ ದ್ರೋಣಾಚಾರ್ಯರನ್ನೇ ತಗೊಳ್ಳೋಣ. ಯುದ್ಧ ರಂಗದಲ್ಲಿ ಅಶ್ವತ್ಥಾಮ ಅನ್ನೋ ಆನೆ ಸತ್ತೋಗಿದೆ ಅಂತ ವಿಷಯ ಕೇಳಿ ತನ್ನ ಮಗನೇ ತೀರ್ಕೊಂಡಿದ್ದಾನೆ ಅಂತ ಹೇಳಿ ಯುದ್ಧ ಪ್ರಹಾರಕ್ಕೆ ಮುಂದಾಗ್ತಾರೆ ದ್ರೋಣಾಚಾರ್ಯರು. ಆಗ ಕೃಷ್ಣ ಹೇಳ್ತಾರೆ, ನೀನು ಮಗನಿಗೆ ಏನ್ ಕೊಟ್ಟಿದ್ಯಾ ಅಂತ ಹೇಳಿ. ದ್ರೋಣಾಚಾರ್ಯರು ಹೇಳ್ತಾರೆ, ನನ್ನ ಮಗನಿಗೆ ಆಸ್ತಿಯನ್ನ ಮಾಡಿದ್ದೀನಿ, ರಾಜನನ್ನಾಗಿ ಮಾಡಿದ್ದೀನಿ ಅಂತ ಹೇಳಿ. ಆಗ ವಾಸುದೇವ ಕೇಳ್ತಾರೆ, ದ್ರೋಣಾಚಾರ್ಯರೇ, ಆಸ್ತಿಯನ್ನ ಕೊಟ್ಟಿದ್ದೀರಾ, ರಾಜನನ್ನಾಗಿ ಮಾಡಿದ್ದೀರಾ, ಆದ್ರೆ ಸಂಸ್ಕಾರವಂತನನ್ನಾಗಿ ಮಾಡಿದ್ರಾ ಅಂತ ಹೇಳಿ. ಆ ಸಂಸ್ಕಾರನೇ ಇಲ್ಲದೆ ಹೋದ್ರೆ ನೀವು ಎಷ್ಟು ವಿದ್ಯೆಯನ್ನ ಹೇಳ್ಕೊಟ್ರು ಕೂಡ ಅದು ವ್ಯರ್ಥ ಅನ್ನೋದನ್ನ ಕೃಷ್ಣ ಅವತ್ತೇ ಹೇಳಿದ್ರು. ಹೇಳ್ತಾರೆ, ಮುಂದುವರೆದು ಹೇಳ್ತಾರೆ, ನಾನು ನನ್ನ ಮಗನ ಪ್ರೇಮಕ್ಕೋಸ್ಕರ, ನನ್ನ ಮಗನ ಮೇಲಿನ ಪ್ರೇಮಕ್ಕೋಸ್ಕರ ಈ ರೀತಿ ಮಾಡಿದೆ ಅಂತೇಳಿ. ಆವಾಗ ಕೃಷ್ಣ ಪರಮಾತ್ಮ ಕೇಳ್ತಾರೆ, ದ್ರೋಣಾಚಾರ್ಯರೇ, ಪ್ರೇಮಕ್ಕೂ ಮೋಹಕ್ಕೂ ನಡುವೆ ವ್ಯತ್ಯಾಸ ಗೊತ್ತಿದೆಯಾ ನಿಮಗೆ ಅಂತ ಹೇಳಿ. ಪ್ರೇಮ ಇರೋ ಹತ್ರ ಕರುಣೆ ಮಾತ್ರ ಇರುತ್ತೆ, ಮೋಹ ಎಲ್ಲಿರುತ್ತೋ ಅಲ್ಲಿ ಆಸೆ ಮಾತ್ರ ಇರುತ್ತೆ ಅಂತ. ಪ್ರೇಮ ಯಾವತ್ತೂ ನನ್ನ ಮಗ ಉತ್ತಮ ಸ್ಥಿತಿಯಲ್ಲಿ ಬರ್ಲಿ, ಅವನಿಗೆ ಆ ಶಕ್ತಿ ಬರ್ಲಿ ಅಂತ ಬಯಸುತ್ತೆ ಹೊರತು ಮೋಹ ಏನ್ ಮಾಡುತ್ತೆ, ನನ್ನ ಮಗನಿಗೆ ನಾನು ಎಲ್ಲವನ್ನೂ ಕೊಡೋಣ ಅಂತ ಹೇಳುತ್ತೆ. ನಾವು ಕೊಡೋದಕ್ಕಿಂತ ಅವರು ಬಳಸ್ಕೊಳ್ಳೋದು ಮುಖ್ಯ ಅನ್ನೋದನ್ನ ಅವತ್ತೇ ಪರಮಾತ್ಮರು ಹೇಳಿದ್ರು. ಎಲ್ಲಿ ಪ್ರೇಮ ಇರುತ್ತೋ ಅಲ್ಲಿ ಬಲವು ಇರ್ಬೇಕು, ಕರುಣೆ ಇರ್ಬೇಕು, ತನ್ನ ಮಗ ಧರ್ಮದ ಹಾದಿಯಲ್ಲಿ ನಡಿಬೇಕು ಅನ್ನೋದನ್ನ ಅವತ್ತೇ ನಮಗೆ ಕೃಷ್ಣ ಪರಮಾತ್ಮರು ಹೇಳ್ಕೊಟ್ಟಿದ್ರು. ಮುಂದುವರೆದು ಭೀಷ್ಮಾಚಾರ್ಯರು ಶರಶೈಯಲ್ಲಿ ಮಲ್ಕೊಂಡಿರೋದು ನೀವೆಲ್ಲ ಕೇಳಿರ್ತೀರ. ಬಾಣಗಳ ಹಾಸಿಗೆಯ ಮೇಲೆ ಮಲಗಿದರೆ ರಣರಂಗದಲ್ಲಿ ನಡೀತಾ ಇರ್ತಕ್ಕಂತಹ ಆಕ್ರಂದನವನ್ನ ಅವ್ರು ಕೇಳಿಸ್ತಾ ಇದೆ. ಅವರ ಇಚ್ಛಾ ಮರಣಿ, ಅವರು ಇಂತಹ ದಿನವನ್ನೇ ನನ್ನ ಪ್ರಾಣ ಹೋಗ್ಬೇಕು ಅಂತ ಆಸೆಯನ್ನು ಇಟ್ಕೊಂಡಿರ್ತಾರೆ.
ಆ ಕಡೆ ಆ ದಿನವೂ ಬರ್ತಾ ಇಲ್ಲ, ಯುದ್ಧ ರಂಗದಲ್ಲಿ ಈ ಕೂಗುಗಳು ನಿಲ್ತಾ ಇಲ್ಲ. ಕೇಳ್ತಾರೆ, ವಾಸುದೇವ, ಎಲ್ಲಿವರೆಗೂ ನನಗೆ ಈ ಹಿಂಸೆ, ಎಲ್ಲಿವರೆಗೂ ನನಗೆ ಈ ಕಷ್ಟ? ನನ್ನ ಜೀವನದ ಉದ್ದಕ್ಕೂ ನಾನು ಯಾರಿಗೂ ಮೋಸ ಮಾಡ್ಲಿಲ್ಲ, ಯಾವ ಹೆಣ್ಣಿನ ಅಪಮಾನವನ್ನು ಮಾಡ್ಲಿಲ್ಲ, ಆದ್ರೂ ನನಗೆ ಯಾಕೆ ಈ ಘೋರ ಶಿಕ್ಷೆ, ಯಾಕೆ ಈ ಆಕ್ರಂದನ ನನಗೆ ಕೇಳಿಸ್ತಾ ಇದೆ? ಆವಾಗ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಭೀಷ್ಮಾಚಾರ್ಯರೇ, ಬರೀ ನೀವು ಮೋಸ ಮಾಡಿದ್ರೆ ಅಲ್ಲ, ತುಂಬಿದ ಸಭೆಯಲ್ಲಿ ಒಂದು ಹೆಣ್ಣಿಗೆ ಮೋಸ ಆಗ್ತಾ ಇದ್ರು, ಅವಳು ನಿಮ್ಮನ್ನ ಭೀಷ್ಮಾಚಾರ್ಯರೇ ಅಂತ ಕೂಗ್ತಾ ಇದ್ರು, ನೀವು ತಿರುಗಿ ಸಹ ನೋಡ್ಲಿಲ್ಲ, ಅದು ಅಧರ್ಮ ಅಲ್ವಾ ಭೀಷ್ಮಾಚಾರ್ಯರೇ ಅಂತ. ಅಂದ್ರೆ ಎಲ್ಲಿ ತಪ್ಪು ನಡೀತಾ ಇದೆಯೋ ಅದನ್ನ ನೋಡ್ಕೊಂಡು ಸುಮ್ಮನಿರೋದು ಕೂಡ ಒಂದು ಅಧರ್ಮದ ಲೆಕ್ಕನೆ.
ಧಾರ್ಮಿಕ ಹಿಂದಿ.
ಇನ್ನ ಕೃಷ್ಣ ಕರ್ಣ ಬರ್ತಾರೆ, ಯುದ್ಧದ ಲಾಸ್ಟ್ ಇರುತ್ತೆ, ಅರ್ಜುನ ಮತ್ತೆ ಕರ್ಣನ ನಡುವೆ ಯುದ್ಧ ನಡೀತಾ ಇರುತ್ತೆ. ಕರ್ಣನ ರಥ ಭೂಮಿಯಲ್ಲಿ ಹೂತೋಗಿರುತ್ತೆ, ಪರಶುರಾಮರು ಹೇಳಿಕೊಟ್ಟ ವಿದ್ಯೆಯೆಲ್ಲ ಮರ್ತೋಗಿರುತ್ತೆ. ಭೂಮಿ ತಾಯಿಯ ಶಾಪ, ಪರಶುರಾಮನ ಶಾಪ ಕರ್ಣನನ್ನ ಆವರಿಸಿರುತ್ತೆ. ಕೇಳ್ತಾರೆ ಲಾಸ್ಟ್ ಇನ್ನೇನು ನಿನ್ನ ಅಂತ್ಯ ಆಗ್ತಾ ಇದೆ ಕರ್ಣ, ಈಗ ನಿನ್ನ ಸೋಲನ್ನ ಒಪ್ಕೊಳ್ತೇನೆ. ಸರಿ ಕೃಷ್ಣ ವಾಸುದೇವ, ನಾನು ನನ್ನ ಸೋಲನ್ನ ಒಪ್ಕೊಳ್ತೇನೆ, ಆದ್ರೆ ನಾನು ಕಷ್ಟಪಟ್ಟು ವಿದ್ಯೆಯನ್ನ ಕಲ್ತಿದ್ದೆ, ಆದ್ರೆ ನನಗೆ ಯಾಕೆ ವಿದ್ಯೆ ಮರ್ತೋಯ್ತು? ಶಾಪ ಒಂದೇ ಕಾರಣನ? ಅಲ್ಲ, ನೀನು ವಿದ್ಯೆ ಯಾಕೆ ಕಲಿತೆ? ಜ್ಞಾನ ಸಂಪಾದನೆ ಕಲಿಯೋ ವಿದ್ಯೆ ಬೇರೆ, ಇನ್ನೊಬ್ರನ್ನ ನೋಯಿಸ್ಬೇಕು ಅನ್ನೋ ಕಲಿಯೋ ವಿದ್ಯೆ ಬೇರೆ. ಎಲ್ಲಿ ಜ್ಞಾನ ಸಂಪಾದನೆಗಾಗಿ ಕಲಿತೇವಲ್ಲ ವಿದ್ಯೆ, ಅದಕ್ಕೆ ತುಂಬಾ ಬೆಲೆ ಇರುತ್ತೆ ಅಂತ ಅವತ್ತೇ ನಮಗೆ ಕೃಷ್ಣ ಪರಮಾತ್ಮರು ಹೇಳಿದ್ರು. ಅವನು ಅರ್ಜುನನ್ನ ಸೋಲಿಸ್ಬೇಕು, ಅವನಿಗಿನ್ನ ಹೆಚ್ಚು ನಾನು ಬೆಳಿಬೇಕು ಅನ್ನೋ ಆಸೆ ಇತ್ತು, ಅದು ವಿದ್ಯೆಯ ಮಾರ್ಗ ಅಲ್ಲ ಕರ್ಣ ಅಂತ ಅವತ್ತೇ ಹೇಳಿದ್ರು. ಇನ್ನ ಹೇಳ್ಬೋದು, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಸಮಾಜ ನನ್ನನ್ನ ಹೀನ ಸ್ಥಿತಿಯಲ್ಲಿ ನೋಡ್ತು ಅಂತೇಳಿ. ಸರಿ, ಸಮಾಜ ನಿನ್ನ ಹೀನ ಸ್ಥಿತಿಯಲ್ಲಿ ನೋಡ್ತಲ್ವಾ, ನಿನಗೆ ಅಧಿಕಾರ ಸಿಕ್ತಲ್ವಾ, ಆದ್ರೆ ಆ ಸಮಾಜಕ್ಕೋಸ್ಕರ, ಆ ನೊಂದ ಜನ ಜನರಿಗೋಸ್ಕರ ನೀ ಏನ್ ಮಾಡ್ದೆ? ಬರೀ ನೀನು ರಾಜನಾದೆ ಅಲ್ಲ, ಆದ್ರೆ ನಿನ್ನಂತ ಹಲವಾರು ಜನ ಪೀಡಿತರಿರ್ತಾರಲ್ಲ, ಅವರಿಗೆ ನೀನು ನ್ಯಾಯವಾದ ಮಾರ್ಗವನ್ನ ತೋರಿಸಿದ್ರೆ ಮಾತ್ರ ನಿನ್ನ ಸಾಮರ್ಥ್ಯ ಎದ್ದು ಕಾಣ್ತಾ ಇತ್ತು ಕರ್ಣ. ಇದೆಲ್ಲ ಹೇಳ್ತಾ ಹೋಗ್ತಾರೆ. ಅಂದ್ರೆ ಬರೀ ನಾವು ಹೇಗೆ ವಿದ್ಯೆಯನ್ನು ಪಡ್ಕೊಳ್ತೀವಿ, ಹೇಗೆ ನಡ್ಕೊಳ್ತೀವಿ ಅನ್ನೋದು ಮುಖ್ಯ ಅಲ್ಲ, ಅದರಿಂದ ನಮಗೆ ಇನ್ನೊಬ್ರಿಗೆ ತೊಂದರೆ ಆಗುತ್ತಾ ಇಲ್ವಾ ಅನ್ನೋದನ್ನ ಅವತ್ತೇ ಕೃಷ್ಣ ಪರಮಾತ್ಮ ಹೇಳಿದ್ರು. ಎಲ್ಲಿ ಅಧರ್ಮಗಳು ತಾಂಡವ ಆಡ್ತಿರುತ್ತೋ ಅಲ್ಲಿ ಕೃಷ್ಣ ಪರಮಾತ್ಮ ಖಂಡಿತವಾಗಿ ಇರ್ತಾರೆ. ಅವರಿಗೆ ಯಾವತ್ತು ನಾಶ ಅನ್ನೋದೇ ಇಲ್ಲ, ಅವರು ಚಿರಾಯು. ನಮ್ಮಲ್ಲಿದ್ದಾರೆ, ನಿಮ್ಮಲ್ಲಿದ್ದಾರೆ, ಎಲ್ಲರಲ್ಲೂ ಇರ್ಬೋದು, ಮಕ್ಕಳಲ್ಲಿರ್ಬೋದು. ನೀವು ಹಿರಣ್ಯಕಶಿಪುನ ಕೇಳಿರ್ಬೋದು. ಈಗ.
ಕಂಬದಲ್ಲಿ ಇದಾರ, ಈ ಕಂಬದಲ್ಲಿ ಇದಾರ ಅಂತ ಸರ್ವ ಜೀವ ರಾಶಿಗಳಲ್ಲೂ ಕೂಡ ಕೃಷ್ಣ ಪರಮಾತ್ಮನನ್ನ ಕಾಣ್ಬೇಕು. ಅದಕ್ಕೆ ಪೋಷಕರೇ, ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳಿಂದ ನಿಮಗೆ ನಮಸ್ಕಾರ ಮಾಡಿಸ್ಕೊಳ್ಳಿ. ನಿಮಗೆ ಇಷ್ಟ ಇದೆಯೋ ಬಿಟ್ಟಿದ್ಯೋ, ಮಗಳಿಗೆ ಇಷ್ಟ ಇದೆಯೋ ಬಿಟ್ಟಿದ್ಯೋ, ಆದ್ರೆ ನಿಮ್ಮಲ್ಲಿ ಭಗವಂತ ಇರ್ತಾನೆ. ಆ ಭಗವಂತನಿಗೆ ಮಾಡೋ ನಮಸ್ಕಾರ ಅದು. ಅದನ್ನ ಕೃಷ್ಣ ಪರಮಾತ್ಮರು ಹೇಳಿದ್ದಾರೆ. ಅದಕ್ಕೆ ಒಂದಿದೆ, ಕೃಷ್ಣ ಪರಮಾತ್ಮರು ಅವತ್ತೇ ಹೇಳಿದ್ದಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ. ಅಂದ್ರೆ ಎಲ್ಲಿ ಧರ್ಮ ಅಧರ್ಮ ನಡೀತಾ ಇರುತ್ತೋ, ಎಲ್ಲಿ ಧರ್ಮಕ್ಕೆ ಕಂಟಕ ಇರುತ್ತೋ, ಎಲ್ಲಿ ಅನೀತಿ ನಡೀತಾ ಇರುತ್ತೋ ಅಲ್ಲಿ ನನ್ನ ಅಸ್ತಿತ್ವ ಇರುತ್ತೆ ಅಂತೇಳಿ ಅವತ್ತೇ ಕೃಷ್ಣ ಪರಮಾತ್ಮರು ಹೇಳಿದ್ರು. ಇವತ್ತು ಕೃಷ್ಣ ಪರಮಾತ್ಮರು ಇದ್ದಾರೆ, ಮುಂದೆ ಇರ್ತಾರೆ, ಸದಾ ಇರ್ತಾರೆ. ಅದು ಭೂಮಿಯನ್ನು ಉಳೋ ರೈತನಾಗಿರ್ಬೋದು, ದೇಶವನ್ನ ಕಾಯೋ ಸೈನಿಕನಾಗಿರ್ಬೋದು, ಅಥವಾ ನಮ್ಮ ನಿಮ್ಮೆಲ್ಲರನ್ನ ಆಳ್ವಿಕೆ ಮಾಡ್ತಿರುವ ನೇತಾರ ಕೂಡ ಆಗಿರ್ಬೋದು ಅಲ್ವಾ? ಇಷ್ಟು ಕಷ್ಟ ನಮ್ಮ ದೇಶಕ್ಕೆ ಬರ್ತಿದೆ, ಆದ್ರೂ ಕೂಡ ನಾವು ದೃಢವಾಗಿ ನಿಂತಿದ್ದೀವಿ ಅಂದ್ರೆ ಆ ಕೃಷ್ಣ ಪರಮಾತ್ಮ ಸದಾ ಇದ್ದೇ ಇದ್ದಾರೆ. ಅದಕ್ಕೆ ಹೇಳಿರೋದು ಮುಕುಂದ ಮುರಾರೇ ಮುಕುಂದ ಮುರಾರೇ. ಅವರೆಲ್ಲೂ ಹೋಗಿಲ್ಲ, ಎಲ್ಲ ದೇವರುಗಳಲ್ಲೂ ಅವರೇ ಇದ್ದಾರೆ. ಅವರೇ ಅಲ್ಲ, ಅವರೇ ಯೇಸು, ಅವರೇ ಬುದ್ಧ, ಅವರೇ ಧರ್ಮ, ಅವರೇ ಕರ್ಮ. ನಾವು ಮಾಡೋ ಪ್ರತಿ ಒಂದು ಕೆಲಸದಲ್ಲೂ ಇದ್ದಾರೆ, ನಮ್ಮ ಕಣ ಕಣದಲ್ಲೂ ಇದ್ದಾರೆ. ಅವರ ಬೋಧನೆಗಳನ್ನ ಮಕ್ಕಳಿಗೆ ತಿಳಿಸ್ಕೊಡಿ, ಅವ್ರನ್ನ ಸನ್ಮಾರ್ಗದಲ್ಲಿ ಬೆಳೆಯೋ ರೀತಿ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
Excellent answer madam. ಎರಡನೇ ಉತ್ತರ ಪ್ರಶ್ನೆ, ಶ್ರೀಕೃಷ್ಣನು ಎಲ್ಲಿ ಜನಿಸಿದನು? ಶ್ರೀಕೃಷ್ಣನು ಎಲ್ಲಿ ಜನಿಸಿದನು?
ಕಾರಾಗೃಹ.
ಸರಿಯಾದ ಆನ್ಸರ್ ಮೇಡಮ್. ಮಥುರಾ ನಗರದ ಒಂದು ಕಾರಾಗೃಹದಲ್ಲಿ ಅವರು ಜನಿಸ್ತಾರೆ. ಮೂರನೇ ಪ್ರಶ್ನೆ, ಶ್ರೀಕೃಷ್ಣನು ಗೋಕುಲಕ್ಕೆ ಕರೆದೊಯ್ಯುವಾಗ ವಾಯು ವಾಸುದೇವ ಯಾವ ನದಿಯನ್ನ ದಾಟ್ತಾನೆ? ಶ್ರೀಕೃಷ್ಣನನ್ನ ಗೋಕುಲಕ್ಕೆ ಕರೆದೋಗುವಾಗ ವಾಸುದೇವ ಯಾವ ನದಿಯನ್ನ ದಾಟಿದ? ಯಮು ಯಮುನಾ ನದಿ. Excellent answer sir. ಶ್ರೀಕೃಷ್ಣನು ತನ್ನ ಬೆರಳಿನಿಂದ ಎತ್ತಿದ ಪರ್ವತ ಯಾವುದು?
ಅವರು ಬ್ಲೂ ಬ್ಲೂ ಕಲರ್ ಸ್ಯಾರಿ.
ಗೋವರ್ಧನ ಪರ್ವತ. ಸರಿಯಾದ ಉತ್ತರ.
ಶ್ರೀಕೃಷ್ಣನ ಸಹೋದರಿಯ ಹೆಸರು ಏನು? ಶ್ರೀಕೃಷ್ಣನ ಸಹೋದರಿಯ ಹೆಸರು?
ಸುಭದ್ರ.
ಸರಿಯಾದ ಆನ್ಸರ್. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣನ ಶಂಖದ ಹೆಸರೇನು? ಶ್ರೀಕೃಷ್ಣನ ಶಂಖದ ಹೆಸರು. ಶ್ರೀಕೃಷ್ಣನ ಶಂಖದ ಹೆಸರೇನು?
ಪಾಂಚಜನ್ಯ.
ಸರಿಯಾದ ಉತ್ತರ, ಎಕ್ಸಲೆಂಟ್ ಆನ್ಸರ್. ಮುಂದಿನ ಪ್ರಶ್ನೆ, ಶ್ರೀಕೃಷ್ಣನ ಸೇನೆಯ ಹೆಸರೇನು? ಶ್ರೀಕೃಷ್ಣನ ಸೇನೆಯ ಹೆಸರೇನು? ಉತ್ತರಿಸಕ್ ಪ್ರಯತ್ನ ಮಾಡಿ ದಯವಿಟ್ಟು. ಶ್ರೀಕೃಷ್ಣನ ಸೇನೆಯ ಹೆಸರೇನು?
ಯಾದವ ಸೇನೆ.
ಅಲ್ಲ ಮೇಡಮ್, ಸರಿಯಾದ ಉತ್ತರ ನಾರಾಯಣಿ ಸೇನೆ ಅಂತ ಆ ಕೃಷ್ಣನ ಸೇನೆಯ ಹೆಸರು. ಈಗ ಒಂದು ಹಾಡನ್ನ ನಾನು ಚರಣವನ್ನ ಹಾಕ್ತೀನಿ, ಪಲ್ಲವಿನ ಗುರುತಿಸ್ಬೇಕು.
ಅಮ್ಮ ನಾನು ದೇವರ.
ಸರಿಯಾದ ಉತ್ತರ ಮೇಡಮ್.
ನಂದ ಕಂದ ನೀನು. ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ, ಕೃಷ್ಣನ ಸಾರಥಿಯ ಹೆಸರೇನು? ಕೃಷ್ಣನ ಸಾರಥಿಯ ಹೆಸರೇನು? Ramya ma'am.
Arjuna.
Sorry madam, wrong answer. ಕೃಷ್ಣನ ಸಾರಥಿಯ ಹೆಸರೇನು? ಸರಿಯಾದ ಉತ್ತರ ದಾರುಕ ಅಂತ ಕೃಷ್ಣನ ಸಾರಥಿ. ಕೃಷ್ಣ ಅರ್ಜುನನಿಗೆ ಸಾರಥಿ ಆಗಿರ್ತಾನೆ, ಆದ್ರೆ ಕೃಷ್ಣನಿಗೆ ಸಾರಥಿ ದಾರುಕ. ಇನ್ನೊಂದು ಹಾಡಿನ ಚರಣವನ್ನ ಹಾಕ್ತೀವಿ, ಪಲ್ಲವಿಯನ್ನು ಗುರುತಿಸಿ.
ಶಾರದೆ ಬರಬ.
ಪಲ್ಲವಿ ಹೇಳಬೇಕು.
ಅವ್ರದ್ದು ಆಗಿದೆ ಮಿಸ್.
ಅವ್ರದ್ದು ಆಗಿದೆ, ಸರ್ದು ಆಗಿದೆ.
ಅಲ್ಲರೆ ಅಲ್ಲರೆ ಸರ್.
ಸರಿಯಾದ ಉತ್ತರ.
ಯಾವ್ದು ಪ್ಲೇ ಮಾಡಿ ಒಂದ್ಸಲ.
ಪ್ರಶ್ನೆ, ಕೃಷ್ಣನ ಅಜ್ಜನ ಹೆಸರೇನು? ಕೃಷ್ಣನ ಅಜ್ಜನ ಹೆಸರೇನು? ಕೃಷ್ಣನ ಅಜ್ಜನ ಹೆಸರು.
ರಿವೀಲ್ ಮಾಡಿ ಸರ್.
ಕೃಷ್ಣನ ಅಜ್ಜನ ಹೆಸರು ಉಗ್ರಸೇನ ಅಂತ. ಮುಂದಿನ ಪ್ರಶ್ನೆ, ಕೃಷ್ಣನ ಮಗನ ಹೆಸರೇನು? ಕೃಷ್ಣನ ಮಗನ ಹೆಸರು. ತುಂಬಾ ಗಂಡು ಮಕ್ಕಳಿಗೆ ಆ ಹೆಸರು ಇಟ್ಟಿರ್ತಾರೆ.
ಅಭಿಮನ್ಯು.
ತಪ್ಪು ಉತ್ತರ madam.
Samba.
Wrong answer madam.
Pradyumna.
Right answer, excellent madam. ಮುಂದಿನ ಪ್ರಶ್ನೆ, ಶ್ರೀಕೃಷ್ಣ ಅರ್ಜುನನಿಗಲ್ಲದೆ ಭಗವದ್ಗೀತೆಯನ್ನ ಯಾರ್ಯಾರಿಗೆ ಉಪದೇಶ ಮಾಡಿರ್ತಾನೆ? ಶ್ರೀಕೃಷ್ಣ ಅರ್ಜುನನಿಗಲ್ಲದೆ ಭಗವದ್ಗೀತೆಯನ್ನ ಯಾರ್ಯಾರಿಗೆ ಉಪದೇಶ ಮಾಡಿದ್ದಾರೆ? ಒಬ್ರು ಮಾತ್ರ ಹ್ಯಾಂಡ್ ರೈಸ್ ಮಾಡಿದ್ದಾರೆ.
ಉದ್ಧವ.
ಮೇಡಮ್ ಇನ್ನೊಂದು
ಉದ್ಧವ.
ಮೇಡಮ್ ತಪ್ಪು ಆನ್ಸರು. ಹನುಮಂತ
ಅವರು
ಹನುಮಂತ ಮತ್ತೆ ಸಂಜಯನಿಗೆ ಆತ ಭಗವದ್ಗೀತೆಯನ್ನ ಉಪದೇಶ ಮಾಡ್ತಾನೆ. ಮುಂದಿನ ಪ್ರಶ್ನೆ, ಈ ಕೃಷ್ಣ ಜನ್ಮಾಷ್ಟಮಿಯನ್ನ ಅಥವಾ ಕೃಷ್ಣನನ್ನ ಮಹಾರಾಷ್ಟ್ರದಲ್ಲಿ ಏನೆಂದು ಪೂಜೆ ಮಾಡ್ತಾರೆ? ಕೃಷ್ಣನನ್ನ ಮಹಾರಾಷ್ಟ್ರದಲ್ಲಿ ಏನೆಂದು ಪೂಜಿಸ್ತಾರೆ?
ಅಲ್ಲಿ ಹ್ಯಾಂಡ್ ರೈಸ್ ಮಾಡಿದಾರೆ ಮೇಡಮ್, ಅಲ್ಲಿ ಹಿಂದ್ಗಡೆ. ಮೇಡಮ್ ಹೇಳಿ ಮೇಡಮ್.
ಜಗನ್ನಾಥ್, ಪುರಿ ಜಗನ್ನಾಥ್.
ತಪ್ಪು ಮೇಡಮ್.
ಆಂಟಿ ಇಲ್ಲೇ ಇದಾರಲ್ಲ, ಕೇಳಿ ಆಂಟಿಗೆ. ಇಬ್ರು ಇಲ್ಲೇ ಇದಾರಲ್ಲ.
ವಿಠಲ.
ವಿಠಲ ಸರಿಯಾದ ಆನ್ಸರ್. ಗುಡ್ ಗುಡ್ ಮೇಡಮ್. ಮುಂದಿನ ಪ್ರಶ್ನೆ, ಕೃಷ್ಣನ ಮೂರಕ್ಷರದ ಹೆಸರನ್ನ ಹೇಳ್ಬೇಕು. ಕೃಷ್ಣನ ಮೂರಕ್ಷರದ ಹೆಸರುಗಳು.
ಮೇಡಮ್ ಇಲ್ಲಿ ಇವರು. ಹಾ.
ಮಾಧವ.
ಇಲ್ಲ, ಸರಿ ಇದೆ ಮೇಡಮ್, ಸರಿ ಇದೆ ಮೇಡಮ್, ಎಕ್ಸಲೆಂಟ್ ಮೇಡಮ್. ಮುಂದಿನ ಪ್ರಶ್ನೆ, ಕೃಷ್ಣನ ನಾಲ್ಕಕ್ಷರದ ಹೆಸರುಗಳು. ಸಾಕಷ್ಟಿದೆ, ನಾಲ್ಕು ಅಕ್ಷರದ ಹೆಸರುಗಳು.
ವಾಸುದೇವ.
ಸರಿಯಾದ ಆನ್ಸರ್. ಮತ್ತೆ ಮುಂದಿನ ಪ್ರಶ್ನೆ, ವಿಷ್ಣುವಿನ ಹತ್ತು ಅವತಾರಗಳನ್ನ ಕ್ರಮಬದ್ಧವಾಗಿ ಹೇಳಬೇಕು. ವಿಷ್ಣುವಿನ ಹತ್ತು ಅವತಾರಗಳನ್ನ ಕ್ರಮಬದ್ಧವಾಗಿ ಹೇಳಬೇಕು.
ಎಷ್ಟು ಪೆನ್ ಕೊಡ್ತೀರಾ ಸರ್? ಪೆನ್ ಎಷ್ಟು ಕೊಡ್ತೀರಾ? ಹತ್ತು ಕ್ರಮ.
ವಿಷ್ಣುವಿನ ಹತ್ತು ಅವತಾರವನ್ನ ಕ್ರಮಬದ್ಧವಾಗಿ ಹೇಳ್ತಾ ಹೋಗ್ಬೇಕು. ಪ್ರಶ್ನೆಯಲ್ಲಿ ಸ್ವಲ್ಪ ಬದಲಾವಣೆ. ವಿಷ್ಣುವಿನ ಎಷ್ಟನೇ ಅವತಾರ ಕೃಷ್ಣನ ಜನ್ಮ? ವಿಷ್ಣುವಿನ ಎಷ್ಟನೇ ಅವತಾರ ಕೃಷ್ಣನ ಜನ್ಮವಾಗಿತ್ತು? ಸರಿಯಾದ ಉತ್ತರ. ಧನ್ಯವಾದಗಳು. ಆತ್ಮೀಯ ಪೋಷಕರಿಗೆ ವಂದನೆಗಳು.